ಮೇಡಮ್, ಪ್ರಮುಖವಾಗಿ ರಾಜಕಾರಣದಲ್ಲಿ ನಾವೇನು ಅಂಟ್ಕೊಂಡಿಲ್ಲ, ರಾಜಕೀಯಕ್ಕೆ ಅಂಟ್ಕೊಂಡಿಲ್ಲ, ಅಂಬರೀಶ್ ಸರ್ ಆಗ್ಲಿ ನೀವಾಗ್ಲಿ ಅಂತ ಒಂದು ಮಾತು ಹೇಳಿದೀರಾ.
ಹೌದು, ಯಾವತ್ತೂ ಅಂಬರೀಶ್ ಅವರು ಮೊದಲೇನೆ ಯೂನಿಯನ್ ಮಿನಿಸ್ಟರ್ ಇದ್ದಾಗ ಎರಡೇ ತಿಂಗಳಲ್ಲಿ ಕಾವೇರಿ ವಿವಾದ ಬಂದಾಗ ರಿಸೈನ್ ಮಾಡಿದ್ರು. ಅಧಿಕಾರಕ್ಕೆ ಯಾವತ್ತೂ ಆಸೆ ಪಟ್ಟವರಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲೂ ಅವ್ರಿಗೆ ಕೊಟ್ಟ ಬಿ ಫಾರ್ಮ್ನ ತಿರಸ್ಕಾರ ಮಾಡಿ ವಾಪಸ್ ಕೊಟ್ರು ಕಾಂಗ್ರೆಸ್ಗೆ. ಸೊ ಹಾಗಾಗಿ ನಾವು ಅದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಅಧಿಕಾರಕ್ಕೆ ಅಥವಾ ಸ್ವಾರ್ಥ ರಾಜಕಾರಣಕ್ಕೆ ನಾವು ಯಾವತ್ತೂ ಆಸೆ ಪಡಲ್ಲ.
ಯಾರ್ಯಾರು ಯಾರ್ಯಾರು ಇರ್ತಾರೆ ಮೇಡಮ್ ಈಗ ಸಭೆಯಲ್ಲಿ? ಯಾರ್ಯಾರು ಬರ್ತಾರೆ?
ನಿಮ್ ಜೊತೆಗೆ ಯಾರೆಲ್ಲ ಇರ್ತಾರೆ?
ಅದನ್ನ ನಾನು ಪೋಸ್ಟ್ ಮಾಡಿದಿನಲ್ಲ, ದರ್ಶನ್ ಹಾಗೂ ಅಭಿಷೇಕ್.
ಮೇಡಮ್, ಪ್ರಮುಖವಾಗಿ ರಾಜಕಾರಣದಲ್ಲಿ ನಾವೇನು ಅಂಟ್ಕೊಂಡಿಲ್ಲ, ರಾಜಕೀಯಕ್ಕೆ ಅಂಟ್ಕೊಂಡಿಲ್ಲ, ಅಂಬರೀಶ್ ಸರ್ ಆಗ್ಲಿ ನೀವಾಗ್ಲಿ ಅಂತ ಒಂದು ಮಾತು ಹೇಳಿದೀರಾ.
ಹೌದು, ಯಾವತ್ತೂ ಅಂಬರೀಶ್ ಅವರು ಮೊದಲೇನೆ ಯೂನಿಯನ್ ಮಿನಿಸ್ಟರ್ ಇದ್ದಾಗ ಎರಡೇ ತಿಂಗಳಲ್ಲಿ ಕಾವೇರಿ ವಿವಾದ ಬಂದಾಗ ರಿಸೈನ್ ಮಾಡಿದ್ರು. ಅಧಿಕಾರಕ್ಕೆ ಯಾವತ್ತೂ ಆಸೆ ಪಟ್ಟವರಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲೂ ಅವ್ರಿಗೆ ಕೊಟ್ಟ ಬಿ ಫಾರ್ಮ್ನ ತಿರಸ್ಕಾರ ಮಾಡಿ ವಾಪಸ್ ಕೊಟ್ರು ಕಾಂಗ್ರೆಸ್ಗೆ. ಸೊ ಹಾಗಾಗಿ ನಾವು ಅದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಅಧಿಕಾರಕ್ಕೆ ಅಥವಾ ಸ್ವಾರ್ಥ ರಾಜಕಾರಣಕ್ಕೆ ನಾವು ಯಾವತ್ತೂ ಆಸೆ ಪಡಲ್ಲ.
ಯಾರ್ಯಾರು ಯಾರ್ಯಾರು ಇರ್ತಾರೆ ಮೇಡಮ್ ಈಗ ಸಭೆಯಲ್ಲಿ? ಯಾರ್ಯಾರು ಬರ್ತಾರೆ?
ನಿಮ್ ಜೊತೆಗೆ ಯಾರೆಲ್ಲ ಇರ್ತಾರೆ?
ಅದನ್ನ ನಾನು ಪೋಸ್ಟ್ ಮಾಡಿದಿನಲ್ಲ, ದರ್ಶನ್ ಹಾಗೂ ಅಭಿಷೇಕ್.
ಮೇಡಮ್, ಪ್ರಮುಖವಾಗಿ ರಾಜಕಾರಣದಲ್ಲಿ ನಾವೇನು ಅಂಟ್ಕೊಂಡಿಲ್ಲ, ರಾಜಕೀಯಕ್ಕೆ ಅಂಟ್ಕೊಂಡಿಲ್ಲ, ಅಂಬರೀಶ್ ಸರ್ ಆಗ್ಲಿ ನೀವಾಗ್ಲಿ ಅಂತ ಒಂದು ಮಾತು ಹೇಳಿದೀರಾ.
ಹೌದು, ಯಾವತ್ತೂ ಅಂಬರೀಶ್ ಅವರು ಮೊದಲೇನೆ ಯೂನಿಯನ್ ಮಿನಿಸ್ಟರ್ ಇದ್ದಾಗ ಎರಡೇ ತಿಂಗಳಲ್ಲಿ ಕಾವೇರಿ ವಿವಾದ ಬಂದಾಗ ರಿಸೈನ್ ಮಾಡಿದ್ರು. ಅಧಿಕಾರಕ್ಕೆ ಯಾವತ್ತೂ ಆಸೆ ಪಟ್ಟವರಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲೂ ಅವ್ರಿಗೆ ಕೊಟ್ಟ ಬಿ ಫಾರ್ಮ್ನ ತಿರಸ್ಕಾರ ಮಾಡಿ ವಾಪಸ್ ಕೊಟ್ರು ಕಾಂಗ್ರೆಸ್ಗೆ. ಸೊ ಹಾಗಾಗಿ ನಾವು ಅದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಅಧಿಕಾರಕ್ಕೆ ಅಥವಾ ಸ್ವಾರ್ಥ ರಾಜಕಾರಣಕ್ಕೆ ನಾವು ಯಾವತ್ತೂ ಆಸೆ ಪಡಲ್ಲ.
ಯಾರ್ಯಾರು ಯಾರ್ಯಾರು ಇರ್ತಾರೆ ಮೇಡಮ್ ಈಗ ಸಭೆಯಲ್ಲಿ? ಯಾರ್ಯಾರು ಬರ್ತಾರೆ?
ನಿಮ್ ಜೊತೆಗೆ ಯಾರೆಲ್ಲ ಇರ್ತಾರೆ?
ಅದನ್ನ ನಾನು ಪೋಸ್ಟ್ ಮಾಡಿದಿನಲ್ಲ, ದರ್ಶನ್ ಹಾಗೂ ಅಭಿಷೇಕ್.